U K news ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶಿವಪ್ರಕಾಶ್ ಎಂ ಪಿ ಎಂ. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ S R M P P ಸರ್ಕಾರಿ ಪದವಿ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಜಾನಪದ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು ಈ ಕಾರ್ಯಕ್ರಮಕ್ಕೆ ನಿವೃತ್ತ ಪ್ರಾಚಾರ್ಯ ಡಾಕ್ಟರ್ ರುದ್ರಪ್ಪ ಚಾಲನೆ ನೀಡಿದರು. ಪ್ರಾಚಾರ್ಯರು, ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಬಹಳ ಶ್ರಮವಹಿಸಿದ ಹಿನ್ನೆಲೆಯಲ್ಲಿ ಈ ಜಾನಪದ ಉತ್ಸವ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಪಟ್ಟಣದ ಊರಮ್ಮ ದೇವಿಯ ಪಾದಗಟ್ಟೆಯಿಂದ ಆರಂಭವಾದ ಜಾನಪದ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು S R M P P ಸರ್ಕಾರಿ ಪದವಿ ಕಾಲೇಜಿನ ಜಾನಪದ ಜಾತ್ರೆಯ ಮೆರವಣಿಗೆ ಪಟ್ಟಣದ ಬೀದಿಗಳಲ್ಲಿ ಸಾಗಿ ಡೊಳ್ಳು, ನಂದಿಕೋಲು, ಹಲಗಿ, ಸಮಾಳ, ವಿವಿಧ ಛದ್ಮವೇಷ, ತಮಟೆ, ಎತ್ತಿನ ಬಂಡಿ ಪ್ರದರ್ಶನದೊಂದಿಗೆ ಆರಂಭವಾಗಿ ನಗರದ ಬೀದಿಗಳಲ್ಲಿ ಸಂಚರಿಸಿ ಕಾಲೇಜಿನವರೆಗೆ ಮೆರವಣಿಗೆಯ ಮೂಲಕ ಸಾಗಿ ಕಾಲೇಜಿನ ಆವರಣದಲ್ಲಿ ವೇದಿಕೆಯ ಕಾರ್ಯಕ್ರಮ ಮೂಲಕ ಮುಕ್ತಾಯವಾಯಿತು. ಮೆರವಣಿಗೆಯಲ್ಲಿ ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ಉಡುಗೆಗಳನ್ನು, ನೃತ್ಯವನ್ನು ಮಾಡುತ್ತಾ ಸಾಗಿದ್ದು ವಿಶೇಷವಾಗಿತ್ತು. ಬಂಡಿ, ಟ್ರ್ಯಾಕ್ಟರ್ಗಳನ್ನು ಮೆರವಣಿಗೆಯಲ್ಲಿ ಪ್ರದರ್ಶನ ಮಾಡುತ್ತಾ ಜಾನಪದೀಯರ ಜೀವನವನ್ನು ನೆನಪಿಸುವಂಥ ಪ್ರಯತ್ನವನ್ನು ಈ ಮೂಲಕ ವಿದ್ಯಾರ್ಥಿಗಳು ಮಾಡಿದರು. ಮೆರವಣಿಗೆಯ ನಂತರ ಮಧ್ಯಾಹ್ನ ಎಲ್ಲ ಅತಿಥಿಗಳು, ಸಿಬ್ಬಂದಿಗಳು ಸೇರಿ ವಿದ್ಯಾರ್ಥಿಗಳು ತಮ್ಮ ಮನೆಯಿಂದ ತಯಾರಿಸಿ ತಂದಿದ್ದಂಥ ಗ್ರಾಮೀಣ ಆಹಾರ ಪದಾರ್ಥಗಳನ್ನು, ಹೆಸರುಬೇಳೆ ಪಾಯಸ, ಅನ್ನ, ಸಾಂಬಾರು, ರೊಟ್ಟಿ ಎಲ್ಲವನ್ನು ಸವಿದು ಸಂತಸವನ್ನು ಹಂಚಿಕೊಂಡರು. ಸಭಾ ಕಾರ್ಯಕ್ರಮದ ನಂತರ ವಿದ್ಯಾರ್ಥಿಗಳು ಜಾನಪದ ನೃತ್ಯ, ನಾಟಕ, ಹಾಡು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಜಾನಪದ ಉತ್ಸವಕ್ಕೆ ಮೆರುಗನ್ನು ತಂದವು. ಈ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯ ವಿಜಯ್ ಕುಮಾರ್, ಮುಖಂಡರಾದ ಪುತ್ರೇಶ್, ಪೂಜಪ್ಪ, ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ರಾಘವೇಂದ್ರ ಶೆಟ್ಟಿ, ಜಗ್ಗಿನ್, ಐನ್ಗೌಡ್, ಮಹಾಂತೇಶ್, ಶ್ರೀಮತಿ ನಸ್ರೀನ್, ಶಾಂತರಾಜ್, ಕುಲ್ಮಿ ರೆಹಮಾನ್ ಸಾಬ್, ಕಾಲೇಜಿನ ಬೋಧಕ, ಬೋಧಕೇತರ ಸಿಬ್ಬಂದಿ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ಜಾನಪದ ಉತ್ಸವವನ್ನು ಯಶಸ್ವಿಗೊಳಿಸಿದರು.